ಕೆ.ಆರ್.ಪೇಟೆ ತಾಲ್ಲೋಕಿನ ಹರಿಹರಪುರದಲ್ಲಿ ಹನ್ನೊಂದನೇ ವರ್ಷದ ವೈಕುಂಠ ಏಕಾದಶಿಯನ್ನು ಬಹಳ ಭಕ್ತಿಯಿಂದ ಆಚರಿಸಲಾಯಿತು. ಲಕ್ಷ್ಮೀ ನಾರಾಯಣ ಅಥವಾ ವೆಂಕಟೇಶ್ವರ ದೇವಾಲಯದಲ್ಲಿ ವೈಕುಂಠ ದ್ವಾರವನ್ನು ನಿರ್ಮಿಸಿ ಭಕ್ತರಿಗೆ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಮುಂಜಾನೆಯೇ ಅಲಂಕೃತಗೊಂಡ ವೆಂಕಟೇಶ್ವರನ ದರ್ಶನ ಪಡೆಯಲು ತಾಲ್ಲೋಕಿನ ಸುತ್ತಮುತ್ತಲಿನ ಭಕ್ತರ ದಂಡು ಹರಿದು ಬಂದಿತ್ತು.
ವಿಶೇಷವಾಗಿ ಇವತ್ತಿನ ಹನ್ನೊಂದನೇ ವರ್ಷದ ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ವಿಶೇಷ ಏನಪ್ಪಾ ಅಂದ್ರೆ, ಈ ದೇವರುಗಳ ವಿಗ್ರಹದಲ್ಲಿ ಕೆತ್ತನೆ ಮಾಡಿ ಬಂದಿರುವಂತಹ ವಿಗ್ರಹ ಇದು ಮಹಾ ತಿರುಪತಿಯಿಂದಲೇ ಬಂದಿರುವಂತಹ ವಿಶೇಷ. ಆದ್ದರಿಂದ ಮಹಾಭಕ್ತಾದಿಗಳು ತುಂಬಾ ವಿಜೃಂಭಣೆಯಾಗಿ ವಿಶೇಷವಾಗಿ ವೈಕುಂಠ ಏಕಾದಶಿ ಹನ್ನೊಂದು ವರ್ಷಗಳ ತನಕ ಸಹ ಪೂರೈಸ್ಕೊಂಡು ಬಂದಿದೆ. ಇವಾಗ ನೂತನ ಅಲಂಕಾರವಾಗಿ ನಿರ್ಮಾಣವಾಗಿ ಹನ್ನೊಂದು ವರ್ಷ ಪೂರೈಸಿದೆ. ಆದ್ರಿಂದ ಈ ತಿರುಪತಿ ದೇವರನ್ನೇ ನೋಡಿದಷ್ಟು ಆ ಪೂರ್ಣವಾದ ಶಕ್ತಿ ವಿಗ್ರಹಕ್ಕೆ ಇದೆ. ಆದ್ರಿಂದ ತಿರುಪತಿಯಿಂದ ಬಂದಿರುವಂತಹ ಇದೇ ವಿಗ್ರಹಗಳು ಇದಕ್ಕೆ ವೈಕುಂಠ ಏಕಾದಶಿಯನ್ನ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಬೆಳಗ್ಗೆಯಿಂದ ಮಾಡಿ ಮತ್ತು ಅಲಂಕಾರ, ಮಹಾಪ್ರಸಾದ ವಿನಿಯೋಗ ಎಲ್ಲ ಆಗ್ತಾ ಇದೆ. ಆದ್ರಿಂದ ಅನ್ನ ಸಂತರ್ಪಣೆ ಸಮೇತ ಆಗ್ತಾ ಇದೆ. ಆದ್ರಿಂದ ಈ ದೇವರ ವಿಶೇಷವಾದ ಫಲಗಳೆಲ್ಲರಿಗೂ ಸಿಗಲಿ ಅಂತ ಎಲ್ಲರಿಗೂ ಸಹ ಕೇಳ್ಕೊತಾ ಇದ್ದೀವಿ.
ಏನು ಹತ್ತು ನಿಮಿಷ ಲೇಟಾದ್ರೆ ಏನಿಲ್ಲ.
ತಾಲೂಕು, ಮಂಡ್ಯ ಜಿಲ್ಲೆ, ಕಸಬಾ ಹೋಬಳಿ, ಹರಿಹರಪುರ. ಈ ಗ್ರಾಮದಲ್ಲಿ ಹನ್ನೊಂದು ವರ್ಷಗಳಿಂದ ಈ ವೈಕುಂಠ ಏಕಾದಶಿಯನ್ನು ಗ್ರಾಮದವರು ನಡೆಸ್ಕೊ ಬರ್ತಾ ಇದ್ದಾರೆ. ಭಾರಿ ವಿಜೃಂಭಣೆಯಿಂದ ಸ್ವಾಮಿ ಇದು ಸೇವೆ ನಡೀತಾ ಬರ್ತಾ ಇದೆ. ಪ್ರತಿ ವರ್ಷವೂ ಇದು ಇಬ್ಬರು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಕ್ಕೆ ಹೋಗಿ ಹೇಳಿ.
ಎರಡ್ ಸಾವಿರದ ಡಿಸೆಂಬರ್ ಮೂವತ್ತು
ಮಾತಾಡಿ, ಜೋರು ಮಾತಾಡಿ.
ಮಾತಾಡಿ ಮಾತಾಡಿ.
ಮಾತಾಡಿ ನೀವು.
ಡಿಸೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಈ ದಿವಸ ವೈಕುಂಠ ಏಕಾದಶಿ ಅಂದ್ರೆ ಶ್ರೀ ವೆಂಕಟೇಶ್ವರ ಸ್ವಾಮಿ ಅಂದ್ರೆ ವಿಷ್ಣುವಿಗೆ ಇವತ್ತು ಸ್ವರ್ಗದಲ್ಲಿ ಬಾಗಿಲನ್ನ ತೆಗೆದು ಇವತ್ತು ಎಲ್ಲಾ ಭಕ್ತಾದಿಗಳಿಗೆ ಸ್ವರ್ಗದ ಬಾಗಿಲನ್ನ ಓಪನ್ ಮಾಡಿ ಅವ್ರು ಮಾಡಿರೋಂಥ ಪಾಪ ಪುಣ್ಯಗಳನ್ನ ಆ ಮನ್ನಿಸಿ ಸ್ವರ್ಗಕ್ಕೆ ನೇರವಾಗಿ ಹೋಗುವಂತ ಪುಣ್ಯ ದಿನ ಇವತ್ತು. ಅದರ ವಿಶೇಷವಾಗಿ ನಾವು ತಿರುಪತಿಯಿಂದ ತಂದಿರುವಂತಹ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ವಿಗ್ರಹನ ನಾವು ಒಂದು ಹನ್ನೆರಡು ವರ್ಷದ ಹಿಂದೆ ಪ್ರತಿಷ್ಠಾಪನೆ ಮಾಡಿ ಹನ್ನೊಂದು ವರ್ಷಗಳಿಂದ ಈಚೆಗೆ ನಾವು ವೈಕುಂಠ ಏಕಾದಶಿ ಪ್ರಯುಕ್ತ ಪ್ರತಿ ವರ್ಷ ವಿಜೃಂಭಣೆಯಿಂದ ಪೂಜೆ ಮಾಡಿ ಅಲಂಕಾರ ಮಾಡಿ ಪ್ರಸಾದ ವಿನಿಯೋಗನ ಎಲ್ಲ ಮಾಡ್ತಾ ಇದ್ದೀವಿ. ಸುಮಾರು ಇಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ಹಳ್ಳಿಗಳು ಎಲ್ಲ ಸೇರಿ ಎಲ್ಲ ಬಂದು ಶ್ರೀ ಸ್ವಾಮಿಯವರ ದರ್ಶನವನ್ನ ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಖುಷಿಯಿಂದ ಹೋಗ್ತಾರೆ.
ಹಾ, ಪಡೆದು
ಮತ್ತೆ ನಾವು ಸ ಪ್ರತಿ ವರ್ಷನೂ ಕೂಡ ಸಂಜೆ ಟೈಮು ಕಾರ್ಯಕ್ರಮ ಇರ್ತದೆ, ಸಂಗೀತ ಕಾರ್ಯಕ್ರಮ, ಜಾನಪದ ಗೀತೆ, ಭಕ್ತಿಗೀತೆ ಎಲ್ಲ ಇರ್ತದೆ.
ಜನಸಾಗರವಾಗಿ
ಆಮೇಲೆ ಹೆಚ್ಚು ಇದೆ ಎಲ್ಲ ದಾನಿಗಳು ಒಗ್ಗೂಡಿ ತಮ್ಮ ಮನಸ್ಸೇ ಇಚ್ಛೆ ತನು ಮನ ಧನದೊಂದಿಗೆ ಎಲ್ಲ ಥರ ಸಹಾಯವನ್ನು ಮಾಡಿ ಭಗವಂತ ಕೃಪೆಗೆ ಪಾತ್ರರಾಗಿ ಕಾರ್ಯ ಮಾಡಲಿಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ, ಆಮೇಲೆ ಇಡೀ ಸುತ್ತಮುತ್ತಲಿ ಎಲ್ಲ ಜನಗಳು ಆ ಖುಷಿಯಿಂದ ಆರೋಗ್ಯವಾಗಿ ಐಶ್ವರ್ಯದಿಂದ ಕೂಡಿರಲಿ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಒಂದೆರಡು ಮಾತನ್ನ ಹೇಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಲಕ್ಷ್ಮೀ ಪ್ರಸನ್ನ ಅಂತ ಹೇಳಿ, ಹರಿಹರಪುರದ.
ನಿಮ್ಮ ಹೆಸ್ ನಿಮ್ಮ ಹೆಸರು?
H Y Jayakumar.
Raju ಅಂತ,
H Y Jayakumar ಗ್ರಾಮದ ಮುಖಂಡರು, ದೊಡ್ಡ ಯಜಮಾನರು, ಎಚ್ ವಿ ಮಹಾದೇವು, ಮಹೇಶ್ ಗೌಡ್ರು, ಶಿವಣ್ಣ ಗೌಡ್ರು, ನಿವೃತ್ತ ಶಿಕ್ಷಕರು.
ಮಹಾದೇವು ಅಂತ, ರಾಣಿ ಮಹೇಶ್, ಶಿವಣ್ಗೌಡ್ರು, ರಾಜಣ್ಣ ರಾಜಣ್ಣವರು.
ಇಲ್ಲಿ ಹೇಳಿ.